ಆತ್ಮೀಯವಾಗಿ ಬೀಳ್ಕೊಡುವಂತ ಸಂದರ್ಭ. ಈ ಒಂದು ಕಾರ್ಯಕ್ರಮದ ವಿಶೇಷವಾಗಿ ಒಂದು ನೆನಪಿನ ಕಾಣಿಕೆಯನ್ನು ಅವರಿಗೆ ನೀಡಿ ಒಂದು ದಯವಿಟ್ಟು ಒಂದು ಫೋಟೋ.
ಫೋಟೋ ಇಲ್ಲಿದೆ, ಇದರಲ್ಲೇ ತೆಗಿತೀನಿ ತೊಗೊಳ್ಳಿ, ಕೊಡಿ.
ಸರ್, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ನಿಮ್ಮ ಒಂದು ಪ್ರತಿಭೆಯನ್ನು ನಮ್ಮ ಮುಂದೆ ತೋರಿಸಿದ್ದಕ್ಕಾಗಿ ತಮಗೆ ಈ ಕಾರ್ಯಕ್ರಮದ ನೆನಪಿನ ನೆನಪರ್ಥವಾಗಿ ನೆನಪಿನ ಕಾಣಿಕೆಯನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ಸ್ವೀಕರಿಸಿ.
ಆ್ಯಕ್ಚುಲಿ ಬಂದ್ಬಿಟ್ಟು ಇವ್ರು ಸ್ವಂತ ನಮ್ಮ ಬ್ರದರೇ. ನಾವು ಚಿಕ್ಕ ಹುಡುಗನಿಂದ ಕೂಡ ಒಂದು ಜೊತೆಯಲ್ಲಿ ಬೆಳೆದು ಒಂದೇ ಏರಿಯಲ್ಲಿ ಹುಟ್ಟಿ ಬೆಳೆದಿರೋರು. ಆದರೆ ಈ ರೀತಿ ಇವಾಗ ಇವತ್ತು ಕೂಡ ನಮ್ಮೇಲೇನು ಭೇದ ಭಾವ ಬಂದಿಲ್ಲ. ಕಾರ್ಯಕ್ರಮ ಬಂದಿರೋದು ನಂಗೆ ತುಂಬ ಸಂತೋಷವಾದ ವಿಚಾರ ಇದು. Thank you.
ನಮ್ಮ ತಮ್ಮನವರ ಕಾರ್ಯಕ್ರಮಕ್ಕೆ ಬರಬೇಕು ಅಂತಾನೆ ಬಂದಿದ್ದೀವಿ ಇವತ್ತು. ಟೈಮ್ ಇರಲಿಲ್ಲ, ಆದರೂ ಬಂದಿದ್ದೀವಿ. Thank you madam, ನಿಮಗೂ ಅಷ್ಟೇ ತುಂಬಾ ಧನ್ಯವಾದಗಳು ಮೇಡಮ್.
ದಯವಿಟ್ಟು ಹಾಗಾಗಿ ಕಾರ್ಯಕ್ರಮಕ್ಕೆ ಬರ್ತಾರೆ, ನೀವು ಹಾಡ್ತಾ ಇರಿ, ನಾವು ಕೇಳ್ತಾ ಇರ್ತೀವಿ. ನೀವು ಕೂಡ ಬೆಳೀತಾ ಇರಿ, ನಮ್ಮನ್ನು ಕೂಡ ಬೆಳೆಸ್ತಾ ಇರಿ, ಖುಷಿ ಪಡ್ತಾರೆ.